ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಗೋವಿಂದ. ನಿರ್ಮಲಾತ್ಮಕನಾಗಿ ಇರುವುದೇ ಆನಂದ, ನಿರ್ಮಲಾತ್ಮಕನಾಗಿ ಇರುವುದೇ ಆನಂದ. ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಚಂದ. ಸೃಷ್ಟಿ ಸ್ಥಿತಿ ಲಯ ಕಾರಣ ಗೋವಿಂದ, ಸೃಷ್ಟಿ ಸ್ಥಿತಿ ಲಯ ಕಾರಣ ಗೋವಿಂದ, ಈ ಪರಿಮಹಿಮೆಯ ತಿಳಿಯುವುದೇ ಆನಂದ. ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಚಂದ. ವಿಠಲ ವಿಠಲ ಜಯ ಹರಿ ವಿಠಲ.
ಜಯ ಹರಿ ವಿಠಲ. ವಿಠಲ ವಿಠಲ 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 ಜಯ ಹರಿ ವಿಠಲ. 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 ವಿಠಲ ವಿಠಲ ಜಯ ಹರಿ ವಿಠಲ.
ಎಲ್ರಿಗೂ ನಮಸ್ಕಾರ. ಕಾರ್ಯಕ್ರಮದಲ್ಲಿ ವಿಷ್ಣು ಸಹಸ್ರನಾಮದ ಪಾರಾಯಣ ನಂತರ ವಿಠ್ಠಲನ ನಾಮ ಸಂಕೀರ್ತನೆ ನಂತರ ಯಾವುದೇ ಭಾಷಣ ಮತ್ತು ಮಾತು ಸಭೆಗೆ ಸೂಕ್ತ ಆಗೋದಿಲ್ಲ. ಆದರೆ ಹಿರಿಯರಾದಂಥ ಅರುಣಮಲ್ಲಿಗೆ ಪಾರ್ಥಸಾರಥಿಯವರು ಆದೇಶ ಮಾಡಿದ್ರಿಂದ ಧನ್ಯವಾದಗಳನ್ನ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಮತ್ತು ಸಂಘಟಕರಿಗೆ ಅರ್ಪಿಸೋಣ ಅನ್ನೋದು ಮಾತ್ರ ನನ್ನ ಕೆಲಸ. ನಾನು ವೇದಿಕೆ ಮೇಲೆ ಕೂತಾಗ ಶಿವಶ್ರೀಗೆ ಪಾರ್ಥಸಾರಥಿಯವರ ಬಗ್ಗೆ ತಿಳಿಸ್ತಾ ಇದ್ದೆ. ಕರ್ನಾಟಕ ಅಷ್ಟೇ ಅಲ್ಲ, ದೇಶದ ಮೂಲೆ ಮೂಲೆಗಳಲ್ಲಿ, ದೂರದ ಅಮೆರಿಕದಲ್ಲೂ ಕೂಡ ವಿಷ್ಣು ಸಹಸ್ರನಾಮವನ್ನ ಪಾರಾಯಣದ ಮೂಲಕ ಲಕ್ಷಾಂತರ ಜನಕ್ಕೆ ಮನೆಗಳಿಗೆ ತೆಗೆದುಕೊಂಡು ಹೋದಂತ ಕೀರ್ತಿ ಅರುಣಮಲ್ಲಿಗೆ ಪಾರ್ಥಸಾರಥಿ ಅವರದ್ದು. ಅವರ ಹಿರಿಯ ವಯಸ್ಸಿನಲ್ಲೂ ಯುವಕರ ಉತ್ಸಾಹದಿಂದ ವಿಷ್ಣು ಸಹಸ್ರನಾಮವನ್ನ ಮತ್ತು ಸನಾತನ ಧರ್ಮದ ಪ್ರಚಾರದ ಪ್ರಸಾರದ ಕೆಲಸವನ್ನ ಬಹಳ ಶ್ರದ್ಧೆಯಿಂದ ಅವರು ಮಾಡ್ಕೊಂಡು ಬಂದಿದ್ದಾರೆ. ನಮ್ಮಂಥ ಲಕ್ಷಾಂತರ ಆಸ್ತಿಕರ ಜೀವನದಲ್ಲಿ ಭಗವಂತನ ಕೃಪೆಗೆ ಪಾತ್ರರಾಗೋದಕ್ಕೆ ನಮಗೊಂದು ದಾರಿ ತೋರಿಸಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮವನ್ನ ಸಂಘಟಿಸಿರೋದಕ್ಕೆ, ಕಳೆದ ಎಷ್ಟೋ ದಶಕಗಳಿಂದ ಈ ಸೇವೆಯನ್ನ ಮಾಡ್ಕೊಂಡು ಬಂದಿರೋದಕ್ಕೆ ಮತ್ತು ಮುಂದೆ ಇನ್ನಷ್ಟು ಸಾಕಷ್ಟು ವರ್ಷಗಳು ಅವರು ಇದೇ ರೀತಿ ಈ ಸೇವೆಯನ್ನ ಮುಂದುವರಿಸಲಿ, ಅದಕ್ಕೆ ಆ ಭಗವಂತ ಅವರಿಗೆ ಎಲ್ಲ ರೀತಿಯ ಶಕ್ತಿ, ಆಯಸ್ಸು, ಆರೋಗ್ಯ ಕೊಡ್ಲಿ ಅನ್ನುವಂಥ ಆಶ್ವಾ ಆ ಒಂದು ಪ್ರಾರ್ಥನೆಯನ್ನ ಮತ್ತು ಅಭಿಲಾಷೆಯನ್ನ ವ್ಯಕ್ತಪಡಿಸಿ ಮತ್ತೊಮ್ಮೆ ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಂದು ಬಹಳ ಶ್ರದ್ಧೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಎಲ್ಲ ತಾಯಂದ್ರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ, ನಮಸ್ಕಾರಗಳನ್ನ ಸಲ್ಲಿಸಿ, ನೂತನವಾಗಿ A K B M S ನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ರಘುನಾಥ್ ಅವರಿಗೂ ಕೂಡ, ಅವರ ಇಡೀ ತಂಡಕ್ಕೂ ಕೂಡ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸಿ ನಿಮ್ಮೆಲ್ರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಭಾರತ್ ಮಾತಾ ಕಿ ಜೈ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.